ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? ಬೇಸಿಗೆನಲ್ಲಿ ಎಲ್ರಿಗೂ ಕೂಡ ಹೀಟ್ ಅನ್ನೋದು ಜಾಸ್ತಿ ಆಗತ್ತೆ. ದೇಹದ ಉಷ್ಣಾಂಶತೆ ಏನಿದೆ, ಉಷ್ಣ ಅಂತೀವಿ, ಅದು ಹೆಚ್ಚಾದಾಗ ನಮ್ಗೆ ತುಂಬಾನೇ ಪ್ರಾಬ್ಲಮ್ಸ್ಗಳು ಆಗ್ತಾನೆ ಇರತ್ತೆ. ತಲೆನೋವಾಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಹಾಗೆ ಹೊಟ್ಟೆ ನೋವು ಪ್ರತಿಯೊಂದು ಇದ್ರಿಂದಾನೇ ಆಗುವಂತದ್ದು. ಇದನ್ನೆಲ್ಲ ಎರಡೇ ಎರಡು ನಿಮಿಷದಲ್ಲಿ ನಾವು ಕಡಿಮೆ ಮಾಡ್ಕೋಬೇಕು. ಏನಾದ್ರೂ ಬಾಡಿ ಹೀಟ್ ಆಗಿದೆ ಅಂತ ಅಂದ್ರೆ ನಿಮ್ಗೆ ವಿತ್ ಇನ್ 2 ಮಿನಿಟ್ಸ್ ಅಲ್ಲೇನೆ ನಿಮ್ಗೆ ಅದು ಪೂರ್ತಿಯಾಗಿ ಕಡಿಮೆ ಆಗ್ಬೇಕು ಅಂದ್ರೆ ಈ ತರ ನೀವು ಒಂದು ಜ್ಯೂಸ್ ನ ಮಾಡ್ಕೊಂಡ್ ಕುಡೀರಿ, ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಅದ್ರಲ್ಲೂನು ಬಾಡಿ ಹೀಟ್ಗಂತೂ ಫಸ್ಟ್ ಕ್ಲಾಸ್ ಆಗಿರತ್ತೆ, ಹೇಳ್ ಮಾಡ್ಸಿದ್ದು ಅಂತಾನೆ ಹೇಳ್ಬೋದು. ಇದನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನ್ ನಿಮ್ಗೆ ತೋರ್ಸ್ಕೊಡ್ತೀನಿ. ಅದಕ್ಕೂ ಮೊದ್ಲು ನಾನ್ ಮೊದ್ಲೇ ಏನ್ ತೋರಿಸ್ದೆ, ಅದು ಆಲ್ಮಂಡ್ ಗಮ್ ಅಂತ ಹೇಳಿ ಕರೀತಾರೆ. ಅದೇ ನಮ್ಗೆ ಹೀಟ್ ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುವಂತದ್ದು, ತುಂಬಾನೇ ಒಳ್ಳೇದು ಅದು. ಅದನ್ನ ಹಾಕೊಂಡು ನಾವ್ ಈ ರೀತಿಯಾದಂತಹ ಜ್ಯೂಸ್ ನ ಮಾಡ್ಕೊಂಡ್ ಕುಡಿದ್ವಿ ಅಂತ ಅಂದ್ರೆ ತಕ್ಷಣಕ್ಕೆ ಒಂದು 2 ನಿಮಿಷಕ್ಕೇನೆ ನಮ್ಗೆ ಬಾಡಿ ಹೀಟ್ ಅನ್ನೋದು ಕಡಿಮೆ ಆಗೋಗತ್ತೆ. ಇದನ್ನ ಹೇಗ್ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀನಿ. ಆದ್ರೆ ಇದನ್ನ ಕೇರಳ ಸೈಡ್ ಅಲ್ಲಿ ಕುಲ್ಕಿ ಸೋಡಾ ಅಂತಾನೂ ಕರೀತಾರೆ ಅಥವಾ ಕುಲ್ಕಿ ಶರ್ಬತ್ ಅಂತಾನೂ ಕೂಡ ಕರೀತಾರೆ. ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದ್ಲು ನಾನಿಲ್ಲಿ 2 ಗ್ರೀನ್ ಚಿಲ್ಲಿನ ತಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ. ಅದನ್ನ ಈ ರೀತಿಯಾಗಿ ಸೀಳ್ಕೊಂಡು ಅದ್ರಲ್ಲಿ ಇರುವಂತಹ ಬೀಜ ಏನಿದೆ ಅದನ್ನ ತೆಗೆದ್ಬಿಡಿ. ಮೆಣಸಿನ್ಕಾಯಿ ಕಟ್ಟಾದ್ರೂ ಏನು ತೊಂದ್ರೆ ಇಲ್ಲ, ಜಸ್ಟ್ ನಮ್ಗೆ ಆ ಬೀಜ ಹೊರಗಡೆ ಹೋದ್ರೆ ಸಾಕಾಗತ್ತೆ. ಈ ತರ ನೀಟಾಗಿ ಅದ್ರಲ್ಲಿ ಇರುವಂತಹ ಬೀಜನ ತೆಗೆದ್ಬಿಡಿ. ಇದು ಸ್ವಲ್ಪ ಎಳೆ ತಗೊಂಡಿದೀನಿ, ಹಾಗಾಗಿ ಕಟ್ಟಾಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ತುಂಬಾ ಖಾರ ಆದ್ರೂನು ಕೂಡ ಕುಡಿಯೋದಕ್ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇವಾಗ ಸಮ್ಮರ್ ಆಗಿರೋದ್ರಿಂದ ಪ್ರತಿಯೊಬ್ರಲ್ಲೂ ಕೂಡ ಈ ಬಾಡಿ ಹೀಟ್ ಅನ್ನೋದು ಇದ್ದೇ ಇರತ್ತೆ, ಹಾಗೆ ಆಗತ್ತೆ. ಸೊ ಹಾಗಾಗಿ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ಗ್ಲಾಸ್ ನ ತಗೊಂಡು ಅದರಲ್ಲಿ ಒಂದ್ ಎರಡೆರಡು ಪೀಸ್ ಆಗುವಷ್ಟು ಲೆಮನ್ ನ ಸ್ಲೈಸ್ ಆಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದೊಂದ್ ಪೀಸ್ ಆಗುವಷ್ಟು ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ನಾವೇನು ಬೀಜ ತೆಗೆದು ಇಟ್ಟಿದ್ವಲ್ವಾ ಆ ಹಸಿಮೆಣಸಿನ್ಕಾಯಿನ. ನಂತರ 2 ಪುದೀನ ಸೊಪ್ಪನ್ನ ಹಾಕೊಂಡಿದೀನಿ. 2 ಗ್ಲಾಸಲ್ಲೂ ಕೂಡ ಎರಡೆರಡು ಎಷ್ಟಾಗುವಷ್ಟು ಪುದೀನ ಸೊಪ್ಪನ್ನ ಸೇರಿಸ್ಕೊಂಡಿದೀನಿ. ನಂತರ ನಾನಿಲ್ಲಿ ಎರಡೆರಡು ಚಮಚ ಆಗುವಷ್ಟು ಸಕ್ಕರೆ ಪುಡಿನ ಹಾಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಪುಡಿ ಬದಲಾಗಿ ಸಕ್ಕರೆ ಕೂಡ ಬಳಸ್ಬೋದು ಅಥವಾ ಬೆಲ್ಲದ ಪುಡಿ ಕೂಡ ಬಳಸ್ಬೋದು. ಬೆಲ್ಲದ ಪುಡಿ ಬಳಸೋದ್ರಿಂದ ಇನ್ನೂ ಕೂಡ ಒಳ್ಳೇದು ಆರೋಗ್ಯಕ್ಕೆ. ಬಟ್ ನಾನು ಬೆಲ್ಲದ ಪುಡಿನ ಬಳಸಿ ಹಿಂದೆ ತುಂಬಾನೇ ಜ್ಯೂಸ್ಗಳನ್ನ ಮಾಡಿ ತೋರ್ಸಿದೀನಿ. ಸೊ ಹಾಗಾಗಿ ಇವತ್ತು ಸಕ್ಕರೆನ ಬಳಸಿ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ನಾವು ಈ ಆಲ್ಮಂಡ್ ಗಮ್ ಅಂತ ಏನಿದೆ ಅಲ್ಲ, ಇದು ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗತ್ತೆ. ನಾನು ಇದನ್ನ ಬ್ಲಿಂಕಿಟ್ ಅಲ್ಲಿ ತರ್ಸ್ಕೊಂಡೆ. ಇದಕ್ಕೆ 50 ಗ್ರಾಮ್ಗೆನೆ ಇದು 59 ರುಪೀಸ್ ಇದೆ. ಇದನ್ನ ನೀವು ಒಂದು 2ರಿಂದ 3 ಪೀಸ್ ಆಗೋಷ್ಟು ನೆನೆ ಇಟ್ಬಿಟ್ಟು 1 ಅವರ್ ಇಲ್ಲ 1.5 ಗಂಟೆ ನೀವು ಇದನ್ನ ನೆನೆ ಇಡ್ಬೇಕಾಗತ್ತೆ. ಒಂದ್ ಸ್ವಲ್ಪ ಟೈಮ್ ತಗೊಳತ್ತೆ, ಒಂದ್ 2 ಅವರ್ ತಗೊಳತ್ತೆ ಟೈಮು. ಒಂದ್ 2 ಪೀಸನ್ನ ಇದನ್ನ ಬಟ್ಲಲ್ಲಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಅದು ಮುಳುಗುವಷ್ಟು ನೀರನ್ನ ಹಾಕಿ 1.5ರಿಂದ 2 ಗಂಟೆ ಬಿಟ್ರಿ ಅಂದ್ರೆ ಅದು ಈ ರೀತಿಯಾಗಿ ಆಗಿರತ್ತೆ. ಒಂಥರ ಜಲ್ಲಿ ಜಲ್ಲಿ ತರ ಒಂಥರ ಇರತ್ತೆ ಅದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗತ್ತೆ. ಬಟ್ ಇದರಿಂದ ತುಂಬಾನೇ ಬೆನಿಫಿಟ್ ಇದೆ ಗೈಸ್, ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಇದು. ಅದಾದ ನಂತರ ಇದು ಚಿಯಾ ಸೀಡ್ಸ್ ನ ತಗೊಂಡಿದ್ದೀನಿ. ಇದು ಎರಡನ್ನೂ ನಾವು ಹಾಕಿ ಕುಡಿಯೋದ್ರಿಂದ ದೇಹಕ್ಕೆ ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಇದು ಎರಡನ್ನೂ ಕೂಡ ಹಾಕೊಂಡಿದ್ದೀನಿ. ಫಸ್ಟ್ ನಾನು ಆಲ್ಮಂಡ್ ಗಮ್ ಏನಿದೆ ಅದನ್ನ ಹಾಕೊಂಡಿದ್ದೀನಿ ಒಂದೊಂದ್ ಸ್ಪೂನು. ನಂತರ ನಾನಿಲ್ಲಿ ಚಿಯಾ ಸೀಡ್ಸ್ ನ ಹಾಕೊಂಡಿದ್ದೀನಿ. ನಮ್ಗೆ ಒಂದ್ಸಲ ಬಾಡಿ ಹೀಟ್ ಆಯ್ತು ಅಂತ ಅಂದ್ರೆ ತಲೆನೋವು ಬರತ್ತೆ, ಹೆಣ್ಮಕ್ಳಿಗೆ ಮುಖದಲ್ಲಿ ತುಂಬಾನೇ ಪಿಂಪಲ್ಸ್ ಎಲ್ಲ ಆಗ್ತಾ ಬರತ್ತೆ. ಹಾಗಾಗಿ ದಯವಿಟ್ಟು ಡೈಲಿ ನಿಮ್ಗೆ ಈ ತರ ಮಾಡ್ಕೊಂಡ್ ಕುಡಿಯೋಕ್ ಆಗೋದಿಲ್ಲ ಅಂತ ಅಂದ್ರೆ ಜಸ್ಟ್ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನೀರಲ್ಲಿ ಈ ಆಲ್ಮಂಡ್ ಗಮ್ನ ರಾತ್ರಿನೇ ನೆನೆ ಇಡಿ. ಬೆಳಿಗ್ಗೆ ಎದ್ದಿದ ತಕ್ಷಣನೇ ಒಂದೊಂದ್ ಚಮಚ ಅಥವಾ 1.5 ಚಮಚ ಆಗುವಷ್ಟು ನೀವು ಬಿಸಿ ನೀರಾಗಿರ್ಬೋದು, ಅಂದ್ರೆ ಉಗುರು ಬೆಚ್ಚಗಿರೋ ಅಂತ ನೀರಾಗಿರ್ಬೋದು, ಇಲ್ಲ ತಣ್ಣಗಿರೋ ನೀರಾಗಿರ್ಬೋದು, ಅದ್ರಲ್ಲಿ ಒಂದೊಂದ್ ಸ್ಪೂನ್ ನ ಸೇರಿಸ್ಕೊಂಡು ನೀವು ಡೈಲಿ ಕುಡಿತಾ ಬಂದ್ರಿ ಅಂತ ಅಂದ್ರೆ ನಿಮ್ಗೆ ಬಾಡಿ ಹೀಟ್ ಕಡಿಮೆ ಆಗತ್ತೆ, ತಕ್ಷಣಕ್ಕೆ ಕಡಿಮೆ ಆಗತ್ತೆ. ನಮ್ಗೆ ಯಾವ್ದೇ ಆಗಿರ್ಬೋದು ಬೇಗನೆ ರಿಸಲ್ಟ್ ಕೊಡುತ್ತೆ ಅಂತ ಅಂದ್ರೆ ಅದು ಇದೆ ಅಂತ ಹೇಳ್ಬೋದು ಈ ಆಲ್ಮಂಡ್ ಗಮ್ಮು. ಸೊ ಇದನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನ ನಾನು ಮೊದ್ಲೇ ಹೇಳ್ದೆ, ಕೇರಳದ ಕಡೆ kulukki sharbath ಅಂತ ಕರೀತಾರೆ. ಸೊ ಹಾಗಾಗಿ ಇದನ್ನ ಮೇಲ್ಗಡೆ ಒಂದು ಗ್ಲಾಸ್ ನ ಮುಚ್ಬಿಟ್ಟು ಈ ರೀತಿ ಶೇಕ್ ಮಾಡೋದ್ರಿಂದ ಇದನ್ನ kulukki sharbath ಅಂತ ಹೇಳಿ ಕರೆಯುವಂತದ್ದು. ಸೊ ಇವತ್ತು ನಾನ್ ನಿಮ್ಗೆ ಮಾಡಿ ತೋರಿಸ್ತಾ ಇರೋದು ಕುಲ್ಕಿ ಶರ್ಬತ್ತು. ಹಾಗೇನೆ ನಿಮ್ಗೆ ಬಾಡಿನಲ್ಲಿ ಏನಾದ್ರೂ ಹೀಟ್ ಆಗಿದೆ ಅಂತ ಅಂದವಾಗ ಕೂಡ ಇದನ್ನ ಮಾಡ್ಕೊಳ್ಬೋದು. ಇವಾಗ ಈ ತರ ಮಾಡಿದ ನಂತರ ಅದನ್ನ ಶೇಕ್ ಮಾಡಿದ ನಂತರ ನಾನು ಇದ್ರಲ್ಲಿ ಐಸ್ ಕ್ಯೂಬ್ ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಐಸ್ ಕ್ಯೂಬ್ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು ಆಪ್ಷನಲ್ಲು. ಬಟ್ ನಾನು ಶರ್ಬತ್ನ ತೋರಿಸ್ತಾ ಇರೋದ್ರಿಂದ ಇದರಲ್ಲಿ ಗ್ರೀನ್ ಚಿಲ್ಲಿನ ಬಳಸಿದೀನಿ. ನಾನ್ ಮೊದ್ಲೇ ಹೇಳ್ದಂಗೆ ನಿಮ್ಗೆ ಇದು ಯಾವ್ದು ಬೇಡ ಅಂತ ಅಂದ್ರೆ ಜಸ್ಟ್ ನೀವು ಆಲ್ಮಂಡ್ ಗಮ್ನ ತಗೊಳ್ಳಿ, ಅದನ್ನ ನೆನೆ ಇಟ್ಕೊಳ್ಳಿ, ಜಸ್ಟ್ ಒಂದ್ ಸ್ವಲ್ಪ ವಾಟರ್ ಅಲ್ಲಿ ಹಾಕ್ಬಿಟ್ಟು ಕುಡೀರಿ. ಆ ರೀತಿ ಕುಡಿಯೋದ್ರಿಂದ ಕೆಲವೊಬ್ರಿಗೆ ಹಿಡ್ಸೋದಿಲ್ಲ, ಸೊ ಒಂದ್ ಸ್ವಲ್ಪ ವಾಮಿಟಿಂಗ್ ಆದಂಗೆ ಫೀಲ್ ಆಗತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ತೋರ್ಸ್ಕೊಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದ್ರೆ ಅದ್ರಲ್ಲಿ ಯಾವ್ದೇ ರೀತಿ ಫ್ಲೇವರ್ ಇರೋದಿಲ್ಲ, ಟೇಸ್ಟ್ ಇರೋದಿಲ್ಲ. ಸೊ ಹಂಗಾಗಿ ಈ ತರ ಮಾಡ್ಕೊಂಡು ನೀವು ಕುಡಿದ್ರಿ ಅಂತ ಅಂದ್ರೆ ಬೇಗನೆ ದೇಹ ತುಂಬಾನೇ ತಣ್ಣಗೆ ತಂಪಾಗಿರತ್ತೆ. ಸೊ ಇದನ್ನ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.